Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅದರಿಂದ ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲರೂ ಕಮೆಂಟಲ್ಲಿ, ಕೆಲವೊಂದಿಷ್ಟು ಜನ ಕಮೆಂಟಲ್ಲಿ ಕಮೆಂಟ್ ಮಾಡ್ತಾಯಿದ್ರು, ಟಿ ಇ ಟಿಗೆ ಟಿ ಇ ಟಿಯಲ್ಲಿ ಎಂಬತ್ತೆರಡು ಎಂಬತ್ತ್ಮೂರು ಅಂಕಗಳಿಗೆ ಅಂಕಗಳಲ್ಲಿ ಅಂಕಗಳು ಬರ್ತಾಯಿವೆ, eligible ಆಗ್ತಾಯಿಲ್ಲ, ಅದಕ್ಕೆ ಯಾವ ರೀತಿಯಾಗಿ ಓದಬೇಕು ಮತ್ತು ಏನೆಲ್ಲ syllabus ಇರುತ್ತೆ ಅಂತ ಹೇಳ್ಕೊಡಿ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕಾಗಿ ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಟಿ ಇ ಟಿಯಲ್ಲಿ ಅಂತಂದರೆ ಟಿ ಇ ಟಿಯಲ್ಲಿ ಯಾವೆಲ್ಲ ವಿಷಯಗಳಿರುತ್ತೆ, ಆಮೇಲೆ ಏನೇನೆಲ್ಲ ಓದಬೇಕು, ಯಾವ ಯಾವ ವಿಷಯಗಳಿರುತ್ತೆ ಮತ್ತು ಯಾವ ವಿಷಯಗಳಿಗೆ ಎಷ್ಟು ಅಂಕಗಳಿರುತ್ತೆ, ಯಾವ ರೀತಿಯಾಗಿ ಓದಬೇಕು, ಸ್ಟಡಿ ಪ್ಲ್ಯಾನ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಹೇಳ್ತೀನಿ. ಇಲ್ಲಿ ಟಿ ಇ ಟಿಯಲ್ಲಿ ಟಿ ಇ ಟಿ ನಡೆಸುವಂಥದ್ದು ಎರಡು ಪತ್ರಿಕೆಗಳಿರುತ್ತೆ. ಫಸ್ಟ್ ಪೇಪರ್ ಏನಿರುತ್ತೆ ಪಿ ಎಸ್ ಟಿ ಅವ್ರಿಗಿರುತ್ತೆ, ಅಂದರೆ ಒಂದರಿಂದ ಐದು ಟೀಚರ್ ಆಗ ಬಯಸುವಂಥವ್ರಿಗೆ ಅದು ಡಿ ಎಡ್ ಮೇಲೆ ಇರುತ್ತೆ. ಸೊ ಇಲ್ಲಿ B A B Ed B A B S C any degree plus B Ed ಮಾಡ್ಕೊಂಡವ್ರಿಗೆ six to eight teacher ಆಗಬೇಕನ್ನುವರಿಗೆ paper two ಮಾತ್ರ ಇರುತ್ತೆ. ಟೈಮ್ ಎಷ್ಟಿರತ್ತಂದ್ರೆ ಎರಡೂವರೆ ಗಂಟೆ ಇರುತ್ತೆ. ಇಲ್ಲಿ ಯಾವೆಲ್ಲ ವಿಷಯಗಳಿರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇದು ಪತ್ರಿಕೆ ಎರಡು ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರುತ್ತೆ, ಒನ್ನೂರ ಐವತ್ತು ಮಾರ್ಕ್ಸ್ಗಳಿಗೆ ಇರುತ್ತೆ. ಇಲ್ಲಿ ಫಸ್ಟ್ ಬಂದು ಭಾಷೆ, ಲ್ಯಾಂಗ್ವೇಜ್ ಫಸ್ಟ್ ಕನ್ನಡ ಇರುತ್ತೆ. ಕನ್ನಡ ಅಂತಂದರೆ ಮಾತೃಭಾಷೆ ಮೊದಲು ಯಾರದ್ದು ಯಾವುದು ಇರುತ್ತಲ್ಲ ಅದು ಕನ್ನಡ. ಕೆಲವೊಬ್ರದ್ದು ಏನಿರುತ್ತೆ ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಮಾತೃಭಾಷೆ ಇಂಗ್ಲೀಷ್ ಆಗಿರುತ್ತೆ. ಯಾರ್ದು ಮಾತೃಭಾಷೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರುತ್ತಲ್ಲ ಕನ್ನಡ ಇರುತ್ತೆ, ಇಂಗ್ಲೀಷ್ದವ್ರಿಗೆ ಇಂಗ್ಲೀಷ್ ಇರುತ್ತೆ. ಸೊ ಇಲ್ಲಿ ನೀವು ಟಿ ಇ ಟಿ ಕ್ವಶನ್ ಪೇಪರನ್ನು ಕೊಟ್ಟಾಗ ಯಾರು ಮಾತೃಭಾಷೆ ಕನ್ನಡ ಇರುತ್ತಲ್ಲ ಕ್ವಶನ್ ಪೇಪರನ್ನು ಕರೆಕ್ಟಾಗಿ ಸ್ವಲ್ಪ ಸಮಾಧಾನದಿಂದ ನೋಡಬೇಕಾಗತ್ತೆ. ಯಾಕಂತಂದ್ರೆ ಕನ್ಫ್ಯೂಷನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂತಂದರೆ ಕೆಲವೊಬ್ರು ಇಂಗ್ಲೀಷ್ ಮ ಎಲ್ಲವನ್ನು ಕೂಡಿಸಿ ಕೊಟ್ಟಿರ್ತಾರೆ ಅವರು. ಅಂತಂದ್ರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಕೊಟ್ಟಿರ್ತಾರೆ, ಆಮೇಲೆ ಇಂಗ್ಲೀಷ್ ಕೊಟ್ಟಿರ್ತಾರೆ. ನಾವೇನು ಮಾಡ್ತೀವಿ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಂದ್ಕೂಡಲೇ ಕನ್ನಡನ ಬರೆದು ಬಿಡ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಪೇಪರ್ ಏನು ನೆಕ್ಸ್ಟ್ ಕಂಟಿನ್ಯೂಸ್ ಏನಿರುತ್ತೆ ಇಂಗ್ಲೀಷ್ ಇರುತ್ತೆ. ಇಂಗ್ಲೀಷ್ ಅಂತಂದರೆ ಏನೇ ನಾವು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಅಂದ್ಕೊಂಡ್ಬಿಡ್ತೀವಿ, ಹಂಗಿರಂಗಿಲ್ಲ. ಯಾಕಂದ್ರೆ ಫಸ್ಟ್ ಲ್ಯಾಂಗ್ವೇಜ್ ಕೆಲವೊಬ್ರದ್ದು ಕನ್ನಡನೂ ಇರುತ್ತೆ, ಕೆಲ ಕೆಲವೊಬ್ರದ್ದು ಇಂಗ್ಲೀಷ್ ಇರುತ್ತೆ. ಸೊ ನಾವು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಆದಮೇಲೆ ನೆಕ್ಸ್ಟ್ ಬರುವಂಥ ಇಂಗ್ಲೀಷ್ ಪೇಪರ್ ಅದು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ. ಸೊ ನಾವು ಸ್ವಲ್ಪ ಮೇಲೆ ಟೈಟಲ್ನ ಕರೆಕ್ಟಾಗಿ ನೋಡಿಕೊಂಡು ನೆಕ್ಸ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತೇಳಿ ಎಲ್ಲ ಇರುತ್ತಲ್ಲ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕಾಗತ್ತೆ.
ಸೊ ಕನ್ಫ್ಯೂಷನ್ ಆಗಲಾರ್ದೆ ಕರೆಕ್ಟಾಗಿ ಸಮಾಧಾನದಿಂದ ಎಕ್ಸಾಮನ್ನು ಬರೆಯೋದು ಉತ್ತಮ. ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅಂತ ಅನ್ ಅಂದ್ಕೊಂಡಾಗ ಅಂತಂದರೆ ಮಾತೃಭಾಷೆ ನಮ್ಮದು ಕನ್ನಡ ಇರೋದ್ರಿಂದ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಇದ್ದಾಗ ಅದರ ಮೇಲೆ ಏನಿರುತ್ತೆ, ಎಮ್ ಸಿ ಕ್ಯೂ ಅಂತಂದರೆ ಮಲ್ಟಿಪಲ್ ಚಾಯ್ಸ್ ಮೂವತ್ತು ಕ್ವಶನ್ಸ್ ಇರ್ತವೆ. ಈ ಮೂವತ್ತು ಕ್ವಶನ್ ಮೇಲೆ ಮೂವತ್ತು ಮಾರ್ಕ್ಸ್ ಇರುತ್ತೆ. ಸೊ ಸೆಕೆಂಡ್ ಲ್ಯಾಂಗ್ವೇಜ್ ದ್ವಿತೀಯ ಭಾಷೆ ಇಂಗ್ಲೀಷ್ ಇರುತ್ತೆ, ಅಥವಾ ಕನ್ನಡನೂ ಇರ್ಬೋದು, ಅಥವಾ ಬೇರೆ ಯಾವುದೇ ಎನಿ ಅದರ್ ಲ್ಯಾಂಗ್ವೇಜಸ್ ಇರ್ಬೋದು. ಇದು ಇದು ಕೂಡ ಏನಿರುತ್ತೆ, ಮೂವತ್ತು ಮಾರ್ಕ್ಸ್ಗಳಿಗೆ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಮೂವತ್ತು ಕ್ವಶನ್ಸ್ ಇರ್ತವೆ. ಇಲ್ಲಿ ಟಿ ಇ ಟಿ ಪೇಪರ್ ಏನಿರುತ್ತೆ ಅಂತಂದ್ರೆ ಪೂರ್ತಿ ಕಂಪ್ಲೀಟಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ. ಇಲ್ಲಿ ಡಿಸ್ಕ್ರಿಪ್ಟಿವ್ ಆನ್ಸರ್ಸ್ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ ಇರೋದಿಲ್ಲ. ನೆಕ್ಸ್ಟ್ ಬಂದು ಸೈಕಾಲಜಿ. ಸೈಕಾಲಜಿ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ. ಈ ಸಬ್ಜೆಕ್ಟ್ ಮೇಲೆ ಏನಿರುತ್ತೆ, ಮೂವತ್ತು ಮಾರ್ಕ್ಸ್ ಕ್ವಶನ್ಸ್ ಇರುತ್ತೆ. ಸೊ ಮೂವತ್ತು ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಗಣಿತ ಮತ್ತು ವಿಜ್ಞಾನ. ಇಲ್ಲಿ ಸಬ್ಜೆಕ್ಟ್ ಮೇಲೆ ಡಿವೈಡ್ ಆಗಿರುತ್ತೆ. ಇಲ್ಲಿ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಇದ್ದವ್ರಿಗೂ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ, ಅಥವಾ ಇಲ್ಲಿ ಮ ಇದು ಆಪ್ಷನಲ್ ಇರುತ್ತೆ. ಯಾವ ಕೆಲವೊಬ್ರದ್ದು ಯಾರ್ದು ಮ್ಯಾಥ್ಸ್ ಮತ್ತು ಸೈನ್ಸ್ ಇರುತ್ತಲ್ಲ ಅವರು ಈ ಮೇಲಿನ ಮೂರು ಭಾಷೆ ಮೂರು ಸಬ್ಜೆಕ್ಟು ಮತ್ತು ಇದು ಸೇರಿ ಟೋಟಲಿ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇಲ್ಲಿ ಮ್ಯಾಥ್ಸ್ ಮತ್ತು ಸೈನ್ಸ್ ಸಿಕ್ಸ್ಟಿ ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸು. ಆಮೇಲೆ ಯಾರು ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕಂತಿರ್ತಾರಲ್ಲ, ಸೋಷಿಯಲ್ ಸೈನ್ಸ್ ಇರ್ತಾವಲ್ಲ subject, optional subject, combination subject, ಅಲ್ಲಿ ಸಿಕ್ಸ್ಟಿ ಮಾರ್ಕ್ಸ್ ಕ್ವಶನ್ ಇರುತ್ತೆ. ಆಮೇಲೆ ಸಿಕ್ಸ್ಟಿ ಮಾರ್ಕ್ಸ್ ಬರುತ್ತೆ. ಟೋಟಲಾಗಿ ಒನ್ ಫಿಫ್ಟಿ ಮಾರ್ಕ್ಸು. ಇಲ್ಲಿ eligible ಕ್ರೈಟೇರಿಯಾ ಏನಂತಂದ್ರೆ ನೈಂಟಿ ಮಾರ್ಕ್ಸ್ ಇರುವಂಥದ್ದು. ಇಲ್ಲಿ ನೈಂಟಿ ಮಾರ್ಕ್ಸ್ ಯಾರ್ಯಾರಿಗಪ್ಪ ಅಂತಂದ್ರೆ ಜಿ ಎಮ್ ಆದವ್ರಿಗೆ, ಆಮೇಲೆ ತರ್ಡ್ ಬಿ ಈ ರೀತಿ ಕಾಸ್ಟ್ಗಳಿಗೆ ನೈಂಟಿ ಇರುತ್ತೆ. ಆಮೇಲೆ ಎಸ್ ಸಿ ಎಸ್ ಟಿದವರಿಗೆ ಏನಿರುತ್ತೆ ಏಯ್ಟಿ ತ್ರೀ ಆದರೆ ಎಲಿಜಿಬಲ್ ಆಗ್ತಾರೆ. ಸೊ ಅಬೋವ್ ನೈಂಟಿ ಇಲ್ಲಿ ಟಿ ಇ ಟಿಯಲ್ಲಿ ನೀವು ಜಾಸ್ತಿ ಸ್ಕೋರ್ ಮಾಡಿದಷ್ಟು ನಿಮಗೆ ಸಿ ಇ ಟಿಯಲ್ಲಿ ಹೆಲ್ಪ್ ಆಗುತ್ತೆ. ಇಲ್ಲಿ ಈ ಸಬ್ಜೆಕ್ಟ್ ವೈಸ್ ನೋಡ್ತಾ ಹೋಗೋದಾದ್ರೆ ನಾವು ಭಾಳಷ್ಟು ಈಜಿ ಒನ್ ಟ್ವೆಂಟಿ ಪ್ಲಸ್ ಅಥವಾ ಒನ್ ಟ್ವೆಂಟಿ ತನಕ ನಾವು ಮಾರ್ಕ್ಸ್ಗಳನ್ನ ತೆಗಿಬೋದು, ಅಬೋನು ತೆಗಿಬೋದು. ಯಾಕಂತಂದ್ರೆ ಇಲ್ಲಿ ಕೆಲವೊಂದಿಷ್ಟು ನಿರ್ದಿಷ್ಟವಾದ ಸಬ್ಜೆಕ್ಟ್ಗಳು ಇರ್ತವೆ. ಅದರಿಂದಾಗಿ ಕೆಲವೊಂದಿಷ್ಟು ಸಬ್ಜೆಕ್ಟನ್ನು ನಾವು ಪರ್ಫೆಕ್ಟ್ ಮಾಡಿದೀವಿ ಅಂತಂದರೆ ಸ್ಕೋರ್ ಮಾಡಲಿಕ್ಕೆ ಅನುಕೂಲ ಅದ. ಆಮೇಲೆ ಈ ಎಲ್ಲ ಈ ಟಿ ಇ ಟಿಯಲ್ಲಿ ಬರುವಂಥ ಈ ಎಷ್ಟು ಸಬ್ಜೆಕ್ಟ್ಗಳ ಒಂದು syllabus ಏನಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಫಸ್ಟ್ ಬಂದು ಕನ್ನಡ ಅಂತಂದರೆ ಪ್ರಥಮ ಭಾಷೆ ಅಥವಾ ಮಾತೃಭಾಷೆ ಯಾವುದು ಕನ್ನಡ ಆಗಿರುತ್ತಲ್ಲ, ಕನ್ನಡ syllabus ಏನಿದೆ ಅಂತ ನೋಡೋದಾದ್ರೆ ಪಾಯಿಂಟ್ಸ್ ವೈಸ್ ಹೇಳ್ತಾ ಹೋಗ್ತೀನಿ. ಭಾಷಾ ಗ್ರಹಿಕೆ, ಗದ್ಯ ಪದ್ಯ ಉತ್ತರಿಸೋದು ಅಂತಂದರೆ ಇಲ್ಲೇನು ಕೊಟ್ಟಿರ್ತಾರೆ, ಒಂದು ಪೊಯಮರ ಕೊಟ್ಟಿರ್ತಾರೆ, ಒಂದು ಪದ್ಯ ಕೊಟ್ಟಿರ್ತಾರೆ, ಅಥವಾ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ, ಅಥವಾ ಸಮ್ಟೈಮ್ಸ್ ಎರಡನ್ನೂ ಕೊಟ್ಟಿರಬಹುದು. ಅವುಗಳ ಮೇಲೆ ಕ್ವಶನ್ಸನ್ನು ಕೇಳಿರ್ತಾರೆ, ಅವುಗಳಿಗೆ ನಾವು ಉತ್ತರಗಳನ್ನು ಅದು ಆ ಪದ್ಯ ಅಥವಾ ಗದ್ಯದ ಮೇಲೆ ಒಂದು ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳೇ ಇರ್ತವೆ. ಆಮೇಲೆ ಅದರಲ್ಲಿ ಗ್ರಾಮರ್ ಪಾರ್ಟ್ ಕೂಡ ಅವರು ಕೇಳಬಹುದು.
ಆಮೇಲೆ ನೆಕ್ಸ್ಟ್ ಬಂದು ಭಾಷಾ ಬೆಳವಣಿಗೆಯ ಶೈಕ್ಷಣಿಕ ತಳಹದಿ ಅಂತಂದ್ರೆ ಭಾಷೆ ಯಾವ ರೀತಿಯಾಗಿ ಶೈಕ್ಷಣಿಕವಾಗಿ ತಳಹದಿಯಾಗಿದೆ ಅನ್ನುವಂಥದ್ರ ಬಗ್ಗೆ. ಆಮೇಲೆ ಭಾಷೆಯ ಉಗಮ ಸಿದ್ಧಾಂತಗಳು ಬರ್ತಾವ, ಭಾಷೆ ಯಾವ ರೀತಿಯಾಗಿ ಬೆಳವಣಿಗೆ ಆಯಿತು ಅದರ ಮೇಲೆ ಕ್ವಶನ್ಸ್ ಬರ್ತಿರ್ತವೆ. ಆಮೇಲೆ ಕಲಿಕೆ, ಗ್ರಹಿಕೆ, ಭಾಷಾ ಬೋಧನಾ ತತ್ವಗಳು, ಭಾಷೆಯ ಉಗಮ, ವ್ಯಾಕರಣ, ಆಮೇಲೆ ವೈವಿಧ್ಯಮಯ ತರಗತಿಯಲ್ಲಿ ಭಾಷಾ ಬೋಧನಾ ಸವಾಲುಗಳು, ಭಾಷಾ ಕೌಶಲ್ಯಗಳು, ಭಾಷಾ ಗ್ರಹಿಕೆ, ಭಾಷಾ ದೋಷಗಳು. ಆಮೇಲೆ ಜಾಸ್ತಿ ಇಂಪಾರ್ಟೆಂಟ್ ಇಲ್ಲಿ ಜಾಸ್ತಿ ಕ್ವಶನ್ಸ್ ಬರುವಂಥದ್ದು ಎಲ್ ಎಸ್ ಆರ್ ಡಬ್ಲ್ಯೂ ಮೇಲೆ. ಎಲ್ ಎಸ್ ಆರ್ ಡಬ್ಲ್ಯೂ ಅಂತಂದ್ರೆ ಫಸ್ಟ್ ಎಲ್ ಅಂತಂದ್ರೆ ಲಿಸ್ನಿಂಗ್, ಕೇಳುವುದು ಅಥವಾ ಆಲಿಸುವುದು, ಮಾತನಾಡುವುದು, ಓದುವುದು, ಬರೆಯುವುದು. ಆಮೇಲೆ ಇದ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಅರೈಸ್ ಆಗ್ತವೆ. ಆಮೇಲೆ ನೆಕ್ಸ್ಟ್ ಒನ್ ಬಂದು ಪರಿಹಾರ ಬೋಧನೆ, ವೆರಿ ಇಂಪಾರ್ಟೆಂಟ್. ಪರಿಹಾರ ಬೋಧನೆ ಮತ್ತು ಎಲ್ ಎಸ್ ಆರ್ ಡಬ್ಲ್ಯೂ ಅನ್ನುವಂಥ ಈ ಎರಡು ಟಾಪಿಕ್ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾವೆ. ಆಮೇಲೆ ತರಗತಿಯಲ್ಲಿನ ಬಹುಭಾಷಾ ಸಂಪನ್ಮೂಲಗಳು, ಕಲಿಕಾ ಬೋಧನಾ ಸಾಮಗ್ರಿಗಳು, ಈ ರೀತಿಯಾಗಿ ಇದು ಕನ್ನಡ ವಿಷಯದ ಪಠ್ಯಕ್ರಮ ಆಗಿರುತ್ತೆ. ಆಮೇಲೆ ಇಲ್ಲಿ ತರಗತಿಯಲ್ಲಿನ ಬಹುಭಾಷಾ ಸಂಪನ್ಮೂಲಗಳು ಅಂತಂದ್ರೆ ಇಲ್ಲಿ ಬೋಧನಾ ಮಾಧ್ಯಮಗಳ ಮೇಲೆ ಬರುವಂಥ ಪ್ರಶ್ನೆಗಳಾಗಿರ್ತವೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಮಗುವಿಗೆ, ನಮ್ಮ ತರಗತಿಯಲ್ಲಿರುವಂಥ ಒಂದು ಮಗುವಿಗೆ ನಾವು ನಾವು ಆ್ಯಸ್ ಎ ಕನ್ನಡ ಟೀಚರಾಗಿ ಸೆಲೆಕ್ಷನ್ ಆಗಿವಪ್ಪ, ಕನ್ನಡ ಟೀಚರಾಗಿ ಆಗಿವೆ ಅಂತಂದರೆ ಒಂದು ಮಗು ಇರುತ್ತೆ ನಮ್ಮ ಶ ಕ್ಲಾಸ್ನಲ್ಲಿ. ನಮ್ಮ ತರಗತಿಯಲ್ಲಿರುವಂಥ ಒಂದು ಮಗುವಿಗೆ ಕನ್ನಡ ಬರೋದಿಲ್ಲ ಅಥವಾ ಅವನ ಮಾತೃಭಾಷೆ ಬೇರೆ ಯಾವುದೋ ಆಗಿರುತ್ತೆ, ಹಿಂದಿ ಆಗಿರುತ್ತೋ ಮರಾಠಿ ಆಗಿರುತ್ತೋ ಬೇರೆ ಯಾವುದೋ ಆಗಿರುತ್ತೆ. ಸೊ ನಾವು ಆಗ ಏನು ಮಾಡಬೇಕಾಗತ್ತೆ, ನಾವು ನಮ್ಮದು ಮಾತೃಭಾಷೆ ಕನ್ನಡ ಇರುತ್ತೆ, ನಾವು ಮ ಕನ್ನಡದೊಳಗೆ ಹೇಳ್ತಿರ್ತೀವಿ. ಸೊ ಇಲ್ಲಪ್ಪ ನಂದು ಏನದ, ನಾ ಕನ್ನಡನೇ ಬರತ್ತೆ, ನಾ ಕನ್ನಡ ಮಾತ್ರನೇ ಹೇಳ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ನಾವು ಅದನ್ನು ಸಂಪನ್ಮೂಲವಾಗಿ ಬಳಸ್ಕೊಳ್ಬೇಕಾಗತ್ತೆ ಆ ಮಗುವಿನ ಒಂದು ಭಾಷೆಯನ್ನು. ಸೊ ಆ ಮಗುವಿನ ಭಾಷೆಯನ್ನು ನಾವು ಕಲಿಬೇಕಾಗತ್ತೆ. ಯಾಕಂದರೆ ನಮಗೆ ಇಂಪಾರ್ಟೆಂಟ್ ಆಗಿರುವಂಥದ್ದೇನು, ಭಾಷೆ ಯಾವುದಾದ್ರೂ ಇರಲಿ ಏನಾದರೂ ಇರಲಿ, ಅಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಮಗುವಿನಲ್ಲಿ ಕಲಿಕೆ ಆಗ್ಬೇಕನ್ನುವಂಥದ್ದು. ಸೊ ಇಲ್ಲಿ ಜಾಸ್ತಿ ಬರುವಂಥದ್ದು ಯಾವುದ್ರ ಮೇಲೆ ಕ್ವಶನ್ಸ್ ಕೇಳ್ತಾರೆ ಅಂತಂದ್ರೆ, ಒಂದು ಮಗು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಅಲ್ಲಿ ಭಾಷೆ ಯಾವ ರೀತಿಯಾಗಿ ತನ್ನ ಮಹತ್ವವನ್ನು ಇರುತ್ತೆ, ಅದರ ಪಾತ್ರ ಏನಿರುತ್ತೆ ಅನ್ನೋದ್ರ ಮೇಲೆ ಪ್ರಶ್ನೆಗಳು ಹೆಚ್ಚಿರ್ತವೆ. ಆಮೇಲೆ ಪರಿಹಾರ ಬೋಧನೆ, ಕಲಿಕೆಯಲ್ಲಿ ಹಿಂದುಳಿದ ಮಗುವಿಗೆ ನಾವು ಪರಿಹಾರ ಬೋಧನೆಯನ್ನು ಮಾಡ್ತೀವಿ, ಅದ್ರ ಮೇಲೆ ಬರುವಂಥ ಪ್ರಶ್ನೆಗಳಿರುತ್ತೆ. ಪರಿಹಾರ ಬೋಧನೆ ಮೇಲೆ ಬಹಳಷ್ಟು ಪ್ರಶ್ನೆಗಳಿರುತ್ತೆ. ಸೊ ಇದು ಕನ್ನಡ ವಿಷಯದ ಒಂದು syllabus ಆಗಿತ್ತು. ಈಗ ನೆಕ್ಸ್ಟ್ ಬಂದು ಇಂಗ್ಲೀಷ್. ಇದು ಟಿ ಇ ಟಿಯಲ್ಲಿ ಬರುವಂಥ ಇಂಗ್ಲೀಷ್ ಪೇಪರ್ದ syllabus. ಇಲ್ಲಿ ಕನ್ನಡ ವಿಷಯದೊಳಗೆ ಸಾರಿ ಕನ್ನಡ ವಿಷಯದೊಳಗೆ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಮಾರ್ಕ್ಸ್ಗಳನ್ನು ಕಡಿಮೆ ಅಥವಾ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ತರ್ಟಿ ಪರ್ಸೆ ತರ್ಟಿ ಮಾರ್ಕ್ಸ್ ಕ್ವಶನ್ಸಲ್ಲಿ ಮ್ಯಾಕ್ಸಿಮಮ್ ಅಂತಂದರೆ ನಾವು ಟ್ವೆಂಟಿ ನೈನ್ ತನಕ ತೊಗೊಳ್ಬೋದು. ಯಾಕಂದರೆ ಇಲ್ಲಿ ಒಂದೇ ಒಂದು ಪಾಯಿಂಟ್ ಕೂಡ ಮಿಸ್ ಮಾಡಲಾರ್ದ ರೀತಿಯಲ್ಲಿ, ಯಾಕಂದರೆ ಈಸಿ ಇರುತ್ತೆ. ಇಲ್ಲಿ ಕನ್ನಡ ನಮ್ಮದು ಮಾತೃಭಾಷೆ ಆಗಿರೋದ್ರಿಂದ ಗ್ರಾಮರ್ ಕೂಡ ನಮ್ಗೆ ಇಲ್ಲಿ ಗ್ರಾಮರ್ ಕೂಡ ನಾವು ಜಾಸ್ತಿ ಏನು ಸ್ಟಡಿ ಮಾಡಬೇಕಪ್ಪ ಅನ್ನುವಂಥದ್ದು ಇರೋದಿಲ್ಲ. ಏನಿರತ್ತಂದ್ರೆ ಈಗ ಟೆಂತ್ ತನಕ ಅದು ನಾವೆಲ್ಲ ನೋಡಿರ್ತೀವಲ್ಲ, ಸಂಧಿ, ಸಮಾಸ, ಅವ್ಯಯಗಳು, ದ್ವಿರುಕ್ತಿಗಳು, ತತ್ಸಮ ತದ್ಭವಗಳು, ಈ ರೀತಿಯಾಗಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ವಿರುದ್ಧಾರ್ಥಕ ಪದಗಳು, ನಾನಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ಈ ರೀತಿಯಾಗಿ ಇದೇ ಸಣ್ಣ ಸಣ್ಣ ಅಥವಾ ಅಷ್ಟೊಂದು ಈಸಿ, ಭಾಳಷ್ಟು ಈಸಿಯಾಗಿರುವಂಥ ಟಾಪಿಕ್ಗಳ ಮೇಲೇ ಭಾಷೆ ಅಂತಂದ್ರೆ ಕನ್ನಡ ಪೇಪರ್ ಇರುತ್ತೆ. ಸೊ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಏನು ಮಾಡಬಾರ್ದು, ಮಾರ್ಕ್ಸ್ಗಳನ್ನ ಮಿಸ್ ಮಾಡ್ಕೋಬಾರ್ದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಂಗ್ಲೀಷ್. ಇಂಗ್ಲೀಷಲ್ಲೂ ಕೂಡ ಏನಿರುತ್ತೆ ಸಿಲೆಬಸ್ ಕನ್ನಡಕ್ಕೆ ಹೋಲಿಕೆ ಮಾಡಿದರೆ ಸೇಮ್ ಇರುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಸೇಮ್ ಇರುತ್ತೆ. ಇಲ್ಲಿ ನಾವು ಎರಡೂ ಲ್ಯಾಂಗ್ವೇಜ್ಗಳಲ್ಲಿ ಮಾರ್ಕ್ಸ್ಗಳನ್ನ ಈಸಿಯಾಗಿ ತೆಗಿಬೋದು. ಇಂಗ್ಲೀಷಲ್ಲೂ ಕೂಡ ಫಸ್ಟ್ ಪ್ಯಾಸೇಜ್ ಇರುತ್ತೆ, ಅದು ಪೊಯಮ್ ಇರ್ಬೋದು ಅಥವಾ ಪ್ರೋಸ್ ಇರ್ಬೋದು. ಅದ್ರ ಮೇಲೆ ಏನು ನಾವು ಕ್ವಶನ್ಸ್ಗೆ ಆನ್ಸರ್ಗಳನ್ನ ಮಾಡಬೇಕಾಗತ್ತೆ. ಸೊ ನಾವು ಇಲ್ಲಿ ಕ್ವಶನ್ಗೆ ಆನ್ಸರ್ ಮಾಡುವಂಥ ಟೈಮ್ ಒಳಗೆ ಫಸ್ಟ್ ಕ್ವಶನ್ಸನ್ನು ಓದಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಆಮೇಲೆ ಪ್ಯಾಸೇಜ್ ಅಥವಾ ಪೊಯಮನ್ನು ಓದೋದ್ರಿಂದ ಟೈಮ್ ಸೇವ್ ಆಗುತ್ತೆ, ಆಮೇಲೆ ನಾವು ಈಸಿಯಾಗಿ ಆನ್ಸರ್ಗಳನ್ನ ಬರಿಬೋದಾಗತ್ತೆ. ಸೊ ಇಲ್ಲಿ ಗ್ರಾಮರ್ ಪಾರ್ಟ್ ಯಾವ್ದು ಬರತ್ತಂದ್ರೆ parts of speech. Parts of speech ಮೇಲೆ ಪ್ರತಿಯೊಂದು ಕ್ವಶನ್ಸ್ ಇದ್ದೇ ಇರುತ್ತೆ. Parts of speech is very important, ಯಾಕಂದರೆ ಇದು ಒನ್ ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ಸ್ ಭಾಳ ಇರುತ್ತೆ ಇಲ್ಲಿ. ನೌನ್ ಆಯಿತು, ಪ್ರನೌನ್ ಆಯಿತು, verb, adverb, adjective, conjunction, preposition, interjection, ಇವೆಲ್ಲವೂ ಏನು parts of speech. Parts of speech ಮೇಲೆ ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದವ್ರು ನೋಡ್ಬೋದು. ಆಮೇಲೆ ಸಿಂಗ್ಯುಲರ್, ಪ್ಲೂರಲ್, ಆಮೇಲೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್, ಆಮೇಲೆ ಪ್ರೊಫೆಷನ್ಸ್ ಅಂದರೆ ವೃತ್ತಿಗಳ ಮೇಲೇನೂ ಕೂಡ ಕ್ವಶನ್ಸ್ ಬರ್ತಾ ಇರುತ್ತೆ. ಆಮೇಲೆ very important L S R W ಮೇಲೆ, ಸ್ಕಿಲ್ಸ್ ಮೇಲೆ ಕ್ವಶನ್ಸ್ ಬಂದೇ ಬರುತ್ತೆ. ಇಲ್ಲಿ ಲಿಸನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಅಂತಂದರೆ ಮಗು ಫಸ್ಟ್ ಏನು ಮಾಡಬೇಕು, ಕೇಳಿಸ್ಕೊಳ್ಬೇಕು, ಕರೆಕ್ಟಾಗಿ ಕೇಳಿಸ್ಕೋಬೇಕು. ಕೇಳಿಸ್ಕೊಂಡ್ಮೇಲೆ ಮಾತಾಡಬೇಕು, ಮಾತಾಡಿದ ಮೇಲೆ ಆಮೇಲೆ ಓದಬೇಕು, ಓದಿದ ಮೇಲೆ ಬರೆಯೋದನ್ನು ಕಲಿಬೇಕು. ಇವು L S R W skills ಅಂತ ಹೇಳ್ತೀವಿ. ಇದ್ರ ಮೇಲೆ ಕ್ವಶನ್ಸ್ ಭಾಳ ಜಾಸ್ತಿ ಅರೇಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಮೆಥಡಾಲಜಿ ಮೇಲೆ ಅಂತೂ ಕ್ವಶನ್ಸ್ ಬಂದೇ ಬರುತ್ತೆ. ಮೆಥಡಾಲಜಿ ಅಂತಂದರೆ ಬೋಧನಾ ಮಾಧ್ಯಮಗಳು, ಬೋಧನಾ ಮಾಧ್ಯಮ ಅಂತ ಹೇಳಿ ಅರ್ಥ, ಬೋಧನಾ ವಿಧಾನಗಳು, ಬೋಧನಾ ವಿಧಾನಗಳು ಅಂತ ಹೇಳ್ತೀವಿ. ಆಮೇಲೆ ಕ್ಲಾಸ್ ರೂಮ್ ರಿಸೋರ್ಸಸ್ ಅಂತಂದ್ರೆ ತರಗತಿಯ ಸಂಪನ್ಮೂಲಗಳು. ಆಮೇಲೆ ಟೀಚಿಂಗ್ ಮಟೀರಿಯಲ್ಸ್ ಅಂತಂದರೆ ಯಾವೆಲ್ಲ ಮಟೀರಿಯಲ್ಗಳನ್ನ ನಾವು ಯೂಸ್ ಮಾಡ್ತೀವಿ, ಯಾವ ಒಂದು ಲೆಸನ್ಗೆ ಅಥವಾ ಒಂದು ಯಾವ ಸಿಚುವೇಷನ್ನಲ್ಲಿ ನಾವು ಯಾವೆಲ್ಲ ಟೀಚಿಂಗ್ ಏಡ್ಸ್ಗಳನ್ನ ಯೂಸ್ ಮಾಡಬೇಕು, ಯಾವ ರೀತಿಯಾಗಿ ಎಫೆಕ್ಟಿವ್ ಟೀಚಿಂಗನ್ನು ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಅದ್ರ ಮೇಲೆ ಕ್ವಶನ್ಸ್ ಬರುವಂಥದ್ದು. ಆಮೇಲೆ ಮೆಥಡ್ಸ್ ಆಫ್ ಟೀಚಿಂಗ್, ಯಾವ್ಯಾವ ಮೆಥಡಲ್ಲಿ ನಾವು ಟೀಚಿಂಗನ್ನು ಮಾಡ್ತೀವಿ. ಆಮೇಲೆ ತರಗತಿಯಲ್ಲಿ ಏನಿರುತ್ತೆ, ಕ್ಲಾಸ್ ರೂಮಲ್ಲಿ ಪ್ರತಿಯೊಂದು ಮಗುವಿನ ಮಗು ಕೂಡ ಒಂದೇ ರೀತಿಯಾಗಿರೋದಿಲ್ಲ, ಅಲ್ಲಿ ಬೇರೆ ಬೇರೆ ರೀತಿಯ ಮಗು ಇರುತ್ತೆ. ಎಲ್ಲ ಮಕ್ಕಳಿಗೂ ಒಂದೇ ರೀತಿ ಮೆಥಡನ್ನು ಯೂಸ್ ಮಾಡೋದ್ರಿಂದ ಕಲಿಕೆ ಆಗೋದಿಲ್ಲ, ಕೆಲವೊಂದಿಷ್ಟು ಮಕ್ಕಳಿಗೆ ಅರ್ಥ ಆಗದೇ ಇರುವಂಥ ಸಿಚುವೇಶನ್ ಇರ್ಬೋದು. ಸೊ ಆಗ ನಾವೇನು ಮಾಡ್ಬೋದು, ಯಾವ ಮಗುವಿಗೆ ನಮ್ಮ ಒಂದು ಶೈಲಿ, ನಾವು ಸ್ಟೈಲ್ ನಮ್ದು ಅಥವಾ ಒಂದು ಟೀಚಿಂಗ್ ಮೆಥಡ್ ಅರ್ಥ ಆಗ್ತಿಲ್ಲ ಅಂತಂದಾಗ ನಾವಲ್ಲಿ ಮೆಥಡನ್ನು ಚೇಂಜ್ ಮಾಡಿಕೊಂಡು ಹೇಳಬೇಕಾಗತ್ತೆ. ಸೊ ಇಲ್ಲಿ ಬೈಲಿಂಗ್ವಲ್ ಮೆಥಡ್ ಅಂತ ಹೇಳ್ತೀವಿ. ಬೈಲಿಂಗ್ವಲ್ ಮೆಥಡ್ ಅಂತಂದರೆ Bilingual method it means ಅಂತಂದರೆ ನಾವು ತರಗತಿಯಲ್ಲಿ ಫಾರ್ ಎಕ್ಸಾಂಪಲ್ ನಾವೀಗ ಇಂಗ್ಲೀಷ್ ಟೀಚರ್ ನೋಡೋದಾದ್ರೆ ಇಂಗ್ಲೀಷ್ ಅಂತಂದರೆ ಇಂಗ್ಲೀಷ್ ಟು ಇಂಗ್ಲೀಷ್ ಹೇಳೋದಕ್ಕೆ ಬರಲ್ಲ. ನಾವು ಇಂಗ್ಲೀಷ್ ಟು ಇಂಗ್ಲೀಷ್ ಅಷ್ಟೇ ಹೇಳಿದ್ವಿ ಅಂತಂದ್ರೆ ಅದು ಡೈರೆಕ್ಟ್ ಮೆಥಡ್ ಆಗುತ್ತೆ. ಆಮೇಲೆ ಇಂಡೈರೆಕ್ಟ್ ಮೆಥಡ್ ಅಂತ ಬರುತ್ತೆ. ಆಮೇಲೆ ಬೈಲಿಂಗ್ವಲ್ ಮೆಥಡ್. ಬೈಲಿಂಗ್ವಲ್ ಅಂತಂದರೆ ನಾವು ಏನು ಮಾಡ್ತೀವಿ, ನಮ್ಮ ಮಾತೃಭಾಷೆಯನ್ನು ಬ ಬಳಸ್ತೀವಿ. ಆಮೇಲೆ ಮಾತೃಭಾಷೆಯ ಮೂಲಕ ನಾವು ಯಾವ ಒಂದು ಲ್ಯಾಂಗ್ವೇಜನ್ನು ಕಲಿಸ್ಬೇಕಾಗಿರುತ್ತಲ್ಲ ಆ ಲ್ಯಾಂಗ್ವೇಜನ್ನು ಕಲಿಸ್ತೀವಲ್ಲ, ಅದು ಬೈಲಿಂಗ್ವಲ್ ಮೆಥಡ್. ಫಾರ್ ಎಕ್ಸಾಂಪಲ್ ಈಗ ನಾವು ಇಂಗ್ಲೀಷ್ ಕಲಿಸ್ತಾ ಇದ್ದೀವಿ ಅಂತಂದರೆ ಸ್ಟೂಡೆಂಟ್ಸ್ಗೆ ಇಂಗ್ಲೀಷನ್ನ ನಾವು ಕನ್ನಡದ ಮೂಲಕ ಕಲಿಸ್ತೀವಿ ಅಂತಂದರೆ ಇಂಗ್ಲೀಷ್ ಹೇಳ್ಬೇಕಾದ್ರೆ ನಾವು ಕನ್ನಡ ಕ ವರ್ಡ್ಸ್ಗಳನ್ನ ಯೂಸ್ ಮಾಡ್ತೀವಿ. ಸೊ ಇದು ಬೈಲಿಂಗ್ವಲ್ ಮೆಥಡ್ ಅನ್ನುವಂಥದ್ದು. ನೆಕ್ಸ್ಟ್ ಬಂದು ಆ್ಯಂಟೋನಿಮ್ಸ್ ಅಂತಂದರೆ ಅಪೋಸಿಟ್ ವರ್ಡ್ಸ್, ಆಮೇಲೆ ಸಿನೋನಿಮ್ಸ್ ಅಂತಂದ್ರೆ ಸಮಾನಾರ್ಥಕ ಪದಗಳು, ಆಮೇಲೆ ಫ್ರೇಸಲ್ ವರ್ಬ್ಸ್, ಆಮೇಲೆ ಪೇರ್ ವರ್ಡ್ಸ್. ಪೇರ್ ವರ್ಡ್ಸ್ ಅಂತಂದರೆ ಜೋಡು ನುಡಿಗಳು, ಕಂಜಂಕ್ಷನ್ಸ್ ಅಂತಂದರೆ ಜಾಯ್ನಿಂಗ್ ವರ್ಡ್ಸ್ ಅಂತ ಹೇಳ್ತೀವಿ. ಇದಿಷ್ಟು ಏನಿದು ಇಂಗ್ಲೀಷ್ ಸಬ್ಜೆಕ್ಟ್ದು syllabus ಆಗಿರುತ್ತೆ. ಸೊ ಇಲ್ಲಿ ನಾವು ಒಂದೊಂದು ಕಂಟೆಂಟ್ ವೈಸು ವಿಡಿಯೋಗಳನ್ನ ನೋಡ್ತಾ ಅಥವಾ ಒಂದು ಬುಕ್ಕನ್ನು ರೆಫರ್ ಮಾಡ್ತಾ ಓದ್ತಾ ಹೋದರೆ ಭಾಳಷ್ಟು ಈಸಿಯಾಗಿ ನೆನಪಿಡುವಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಮಾರ್ಕ್ಸ್ಗಳನ್ನ ಮಿಸ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ಸ್ವಲ್ಪ ಸ್ಟಡಿ ಮಾಡಬೇಕಷ್ಟೆ, ಯಾಕಂತಂದರೆ ಇದು ಅಷ್ಟೊಂದು ಟಫ್ ಇರೋಂಗಿಲ್ಲ. ಯಾಕಂದ್ರೆ second lang second paper English ತೊಗೊಂಡವ್ರಿಗೆ ಅಲ್ಲಿ ಸ್ವಲ್ಪ ಇದಕ್ಕಿಂತ ಡಿಫಿಕಲ್ಟ್ ಬರುತ್ತೆ. ಬಟ್ ಇಲ್ಲಿ ಟಿ ಇ ಟಿಗೆ ಮಾತ್ರ ಇದೇನಿರುತ್ತೆ, ನಾರ್ಮಲ್ಲಾಗಿ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಆಗುವಂಥ ಲೆವೆಲ್ಗೆ ಇಂಗ್ಲೀಷ್ ಇರುತ್ತೆ. ಸೊ ಈಸಿ ಇರುತ್ತೆ. ಸೊ ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಮೇಲೆ ಯಾವುದೇ ರೀತಿಯಾದ ಮಾರ್ಕ್ಸ್ಗಳನ್ನ ಮಿಸ್ ಮಾಡ್ಕೊಳ್ಳೋದೇ ಇರೋ ರೀತಿ ಸ್ಟಡಿ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ syllabus ಬಂದು ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ, ಸೈಕಾಲಜಿ. ಸೈಕಾಲಜಿಗೆ ಏನೇನೆಲ್ಲ ಏನಿದೆ syllabus ಇದೆ ಅಂತ ನೋಡೋಣ. ಇದು ಕೂಡ ಸೈ ಸೈಕಾಲಜಿ ಕೂಡ ತರ್ಟಿ ಮಾರ್ಕ್ಸ್ ಇರುತ್ತೆ. ಈ ಸೈಕಾಲಜಿಗೆ ನೀವು ತರ್ಟಿ ಮಾರ್ಕ್ಸ್ ಬರಬೇಕಪ್ಪ ಅಂತಂದರೆ ತರ್ಟಿಗೆ ಟ್ವೆಂಟಿ ನೈನ್, ತರ್ಟಿ ತರ್ಟಿನೂ ತೊಗೋಬೋದು. ಇಲ್ಲಿ ಏನು ಮಾಡ್ಬೇಕಂತಂದ್ರೆ ನಾವು ಫಸ್ಟ್ ನಾನು ರೆಫರ್ ಮಾಡಿರುವಂಥ ಬುಕ್ಸ್ ಹೇಳೋದಾದರೆ Vamadevappa sir book. Vamadevappa sir book ನೋಡಿದ ಕೂಡಲೇ ಯಾರೂ ಭಯ ಪಡುವಂಥದ್ದಿಲ್ಲ. ಯಾಕಂದ್ರೆ ದಪ್ಪ ಅದ ರೀ ಬುಕ್, ದಪ್ಪ ಅದ ಅಂತೇಳಿ ಕೆಲವೊಂದಿಷ್ಟು ಜನ ಹೇಳ್ತಿರ್ತಾರೆ, ನಮ್ಮ ಫ್ರೆಂಡ್ಸ್ ಹೇಳುವಂಥದ್ದನ್ನು ಕೇಳಿರುವಂಥದ್ದು. ವಾಮದೇವಪ್ಪ ಬುಕ್ ಏನದ ಅಂತಂದ್ರೆ ಇನ್ನು ಡೀಟೇಲಾಗಿ ನೀವು ಸ ಅಂತಂದ್ರೆ ಸ್ಟಾರ್ಟಿಂಗ್ ಹಿಡ್ದು ಓದ್ತಾ ಹೋದ್ರಿ ಅಂತಂದ್ರೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗ್ತೈತಿ, ಅರ್ಥ ಆಗ್ತಾ ಹೋಗ್ತೈತಿ. ಆಮೇಲೆ ಒಂದು ಸಲ ನೀವು ಆ ಬುಕ್ಕನ್ನು ಪೂರ್ತಿಯಾಗಿ ಕಂಪ್ಲೀಟಾಗಿ ಓದಿದ್ರಿ ಅಂತಂದ್ರೆ ಇಡೀ ಆ ಬುಕ್ ಒಳಗೆ ಏನೈತಿ ಅನ್ನುವಂಥದ್ದು ಅರ್ಥ ಆಗಿಬಿಡತ್ತೆ. ಆಮೇಲೆ ನೀವು ಯಾವ್ದು ಬೇಕಾದರೂ ಒಂದು ಒಬ್ಬರು ಸೈಕಾಲಜಿ ಆಥರ್ಸ್ ಬರೆದಿರುವಂಥ ಬುಕ್ಕನ್ನು ತಗೊಂಡು ಅದ್ರ ಮೇಲೆ ಕ್ವಶನ್ಸ್ ಯಾವೆಲ್ಲ ರೀತಿ ಬಂದಿದ್ದಾವೆ ಅನ್ನೋದನ್ನು ನೀವು ನೋಡ್ತಾ ಹೋಗ್ಬೋದು. ಬಟ್ ನೀವು ಸೈಕಾಲಜಿನ ಅರ್ಥ ಮಾಡ್ಕೋಬೇಕಾಗಿತ್ತಂತಂದ್ರೆ ವಾಮದೇವಪ್ಪ ಬುಕ್ ಸರ್ ಬರೆದಿರುವಂಥ ಬುಕ್ ಚೆನ್ನಾಗಿದೆ. ಆ್ಯಸ್ you wish, ನಿಮಗೆ ಇಷ್ಟವಾದಂಥ ಅಥವಾ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುವಂಥ ಯಾವುದಾದ್ರೂ ಒಂದು ಬುಕ್ಸನ್ನು ನೀವು ಓದ್ಬೋದು. ಇಲ್ಲಿ ಸೈಕಾಲಜಿ ಮೇಲೆ ಶಿಶು ವಿಕಸನ ಅಂದ್ರೆ ಮಗುವಿನ ವಿಕಸನದ ಬಗ್ಗೆ ಯಾವೆಲ್ಲ ಪರಿಕಲ್ಪನೆಗಳು ಇರ್ತಾವಲ್ಲ ಅದ್ರ ಮೇಲೆ ಕ್ವಶನ್ಸ್ ಬರುವಂಥದ್ದು. ಅಂತಂದ್ರೆ ಮಗುವಿನ ಅಭಿವೃದ್ಧಿಯ ಪರಿಕಲ್ಪನೆ ಮತ್ತು ಕಲಿಕೆಯೊಂದಿಗಿನ ಅದರ ಸಂಬಂಧ ಹೇಗಿರುತ್ತೆ, ಮಕ್ಕಳ ಅಭಿವೃದ್ಧಿಯ ತತ್ವಗಳು, ಆಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ. ಇಲ್ಲಿ ಮಗುವಿನ ಬೆಳವಣಿಗೆ ಮತ್ತು ಅಭಿವೃದ್ಧಿಯಲ್ಲಿ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ ತುಂಬ ಮುಖ್ಯವಾಗಿರುತ್ತೆ. ಇದ್ರ ಮೇಲೆ ಕ್ವಶನ್ಸ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅನುವಂಶೀಯತೆ ಮತ್ತು ಪರಿಸರದ ಪರಿಸರದ ಪ್ರಭಾವ ಈ ಟಾಪಿಕ್ಗಳ ಮೇಲೆ ನೀವು ಸೈಕಾಲಜಿನ ಓದ್ತಾ ಹೋದಂತೆ ಗೊತ್ತಾಗತ್ತೆ. ಹಲವಾರು ಶಾಸ್ತ್ರಜ್ಞರು ಸಮ ಹಲವಾರು ಮನೋಶಾಸ್ತ್ರಜ್ಞರು ಈ ಅನುವಂಶೀಯತೆ ಮತ್ತು ಪರಿಸರದ ಮೇಲೆ ಏನು ಮಾಡಿದ್ದಾರೆ ಅಂತಂದ್ರೆ ಪ್ರಯೋಗಗಳನ್ನು ಮಾಡಿ ಅವರದೇ ಆದಂಥ ತತ್ವ ಸಿದ್ಧಾಂತಗಳನ್ನು ಹೇಳಿದ್ದಾರೆ, ಥಿಯರಿಗಳನ್ನು ಹೇಳಿದ್ದಾರೆ. ಅದನ್ನು ನೋಡಿ. ನೆಕ್ಸ್ಟ್ ಸಾಮಾಜೀಕರಣದ ಪ್ರಕ್ರಿಯೆ. ಸಾಮಾಜೀಕರಣ ಪ್ರಕ್ರಿಯೆ ಅಂತಂದ್ರೆ ಮಗು ಸಮಾಜದೊಂದಿಗೆ ಯಾವ ರೀತಿಯಾಗಿ ಇರುತ್ತೆ, ಸಮಾಜದಲ್ಲಿ ಏನೆಲ್ಲ ಕಲಿಯತ್ತೆ, ಸಮಾಜದಲ್ಲಿ ಆತನ ಬಿಹೇವಿಯರ್ ಹೇಗಿರುತ್ತೆ, ಮತ್ತು ಒಂದು ಮಗು ಸಮಾಜದಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆಯನ್ನು ಹೊಂದತ್ತೆ, ಮಗು ತನ್ನ ಸುತ್ತಲೂ ಇರುವಂಥ ಸಮಾಜ ಯಾವ ರೀತಿಯಾಗಿರುತ್ತಲ್ಲ ಆ ರೀತಿಯಾಗಿ ತನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ತದೆ. ಸೊ ಅಲ್ಲಿ ಮಗುವಿನ ಒಂದು ಬೆಳವಣಿಗೆಯಲ್ಲಿ ಸಾಮಾಜೀಕರಣ ಯಾವ ರೀತಿಯಾಗಿ ತನ್ನ ಪಾತ್ರವನ್ನು ನಿರ್ವಹಿಸುತ್ತಾ ಅದ್ರ ಮೇಲೆ ಬರುವಂಥ ಒಂದು ಟಾಪಿಕ್ ಇದು. ಸಮಾಜ ಮತ್ತು ಮಕ್ಕಳು, ಶಿಶು ಕೇಂದ್ರಿತ ಮತ್ತು ಪ್ರಗತಿಪರ ಶಿಕ್ಷಣದ ಪರಿಕಲ್ಪನೆಗಳು. ಇಲ್ಲಿ ಪಿಯಾಜೆ ಅವರು ಬರ್ತಾರೆ, ಕೋಲ್ಬರ್ಗ್ ಬರ್ತಾರೆ, ವೈಗೋಟ್ಸ್ಕಿ ಬರ್ತಾರೆ, ಇನ್ನು ಸಾಕಷ್ಟು ಜನ ಆಥರ್ಸ್ ಬರ್ತಾರೆ. ಆಮೇಲೆ ರಚನಾತ್ಮಕ ಮತ್ತು ವಿಮರ್ಶಾತ್ಮಕ ದೃಷ್ಟಿಕೋನಗಳು ಬರ್ತವೆ. ಆಮೇಲೆ ಬುದ್ಧಿವಂತಿಕೆ ಅಥವಾ ಬುದ್ಧಿಶಕ್ತಿಯ ಬಹು ಆಯಾಮಗಳು ಅಂತ ಬರುತ್ತೆ, ಭಾಷೆ ಬರುತ್ತೆ, ಚಿಂತನೆ ಬರುತ್ತೆ. ಇಲ್ಲಿ ಬುದ್ಧಿಶಕ್ತಿಯ ಸಂರಚನೆಯ ಆಯಾಮಗಳು ಬರುತ್ತೆ. ಇಲ್ಲಿ ಬುದ್ಧಿಶಕ್ತಿಯ ವಕ್ರರೇಖೆ ಅಂತ ಹೇಳಿ ಬರುತ್ತೆ, ನೆನಪಿನ ರೇಖೆ ಅಂತ ಹೇಳಿ ಬರುತ್ತೆ. ಅವೆಲ್ಲವೂ ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ ಇಲ್ಲಿ. ನೆಕ್ಸ್ಟ್ ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ. ಇಲ್ಲಿ ಲಿಂಗತ್ವದ ಪಾತ್ರಗಳು, ಲಿಂಗ ತಾರತಮ್ಯ ಮತ್ತು ಶೈಕ್ಷಣಿಕ ಅಭ್ಯಾಸಗಳು, ಕಲಿಕಾರ್ಥೆಯಲ್ಲಿ ವೈಯಕ್ತಿಕ ಭಿನ್ನತೆಗಳು, ಭಾಷೆಯ ವೈವಿಧ್ಯತೆ, ಜಾತಿ, ಲಿಂಗ, ಸಮುದಾಯ, ಧರ್ಮ ಇತ್ಯಾದಿ ಆಧರಿಸಿ ಭಿನ್ನತೆಗಳನ್ನ ಅರ್ಥೈಸುವುದು. ಇಲ್ಲಿ ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ ಅಂತ ಹೇಳಿದಾಗ ಪಠ್ಯಕ್ರಮದೊಳಗೆ ಅಥವಾ ಮಕ್ಕಳಿಗೆ ನಾವು ಲಿಂಗತ್ವದ ಸಮಾನತೆಯನ್ನು ಹೇಳ್ಕೊಡ್ಬೇಕಾಗತ್ತೆ, ಲಿಂಗತ್ವ ತಾರತಮ್ಯವನ್ನು ಮಾಡಬಾರ್ದು. ಈ ರೀತಿಯಾಗಿ ಕೆಲವೊಂದಿಷ್ಟು ನಮ್ಗೆ ಟಿ ಇ ಟಿ ಒಳಗೆ ಏನು ಬರುತ್ತೆ, ಅಪ್ಲೈಡ್ ಕ್ವಶನ್ಸ್ ಬರುತ್ತೆ. ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಬ್ಬ ತಂದೆ ತನ್ನ ಒಂದು ಅವ್ರ ಮನೆಯೊಳಗೆ ಒಂದು ಹುಡುಗ ಮತ್ತು ಒಂದು ಹುಡುಗಿ, ಮಗ ಮತ್ತು ಮಗಳದಾರ. ಮಗನಿಗೆ ಮಗನಿಗೆ ಏನು ಮಾಡ್ತಾರೆ, ಗಾಡಿ ಓಡಿಸ್ಲಿಕ್ಕೆ ಕೊಡ್ತಾರೆ, ಮಗಳಿಗೆ ಪಾತ್ರೆ ತೊಳಿಲಿಕ್ಕೆ ಹೇಳ್ತಾರೆ ಅಂತಂದಾಗ ಇದು ಏನನ್ನು ಸೂಚಿಸತ್ತೆ ಅನ್ನುವಂಥದ್ದನ್ನು ಕೊಟ್ಟು ಕೆಳಗಡೆ ನಾಲ್ಕು ಆಪ್ಷನ್ ಕೊಟ್ಟು ಒಂದರಲ್ಲಿ ಲಿಂಗ ತಾರತಮ್ಯ ಅಂತ ಹೇಳಿ ಬಂದಿದ್ರೆ ಅದು ಲಿಂಗ ತಾರತಮ್ಯ ಆಗತ್ತೆ ಆನ್ಸರ್ ಅಂತಂದರೆ ಈ ರೀತಿ ಅಪ್ಲೈಡ್ ಕ್ವಶನ್ಸ್ ಬರ್ತಾ ಇರ್ತಾವೆ. ಸೊ ನಾವು ಓದಬೇಕಾದ್ರೆ ಸ್ವಲ್ಪ ಆ್ಯಸ್ ಎ ಟೀಚರಾಗಿ ವಿಚಾರ ಮಾಡ್ತಾ ಆಮೇಲೆ ನಮ್ಗೆ ಆ ಕ್ವಶನ್ಸನ್ನು ಕೇಳ್ತಿದಾರಪ್ಪ ಅಂತಂದರೆ ಯಾವುದೇ ಒಂದು ಕ್ವಶನ್ಸನ್ನು ಕೇಳ್ತಾ ಇರಲಿ, ಅಲ್ಲಿ ಬಂದಿರುವಂಥ ಕ್ವಶನ್ನ ಯಾಕೆ ಈ ರೀತಿ ಕ್ವಶನನ್ನು ಯಾಕೆ ಕೇಳ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ವಿಚಾರ ಮಾಡಬೇಕು. ಅಂತಂದ್ರೆ ಅವ್ರು ನಮ್ಮಿಂದ ಏನನ್ನ ಆನ್ಸರನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಈ ರೀತಿಯಾಗಿ ನಮ್ಮ ವಿಚಾರಗಳಿದ್ರೆ ಈಸಿಯಾಗಿ ಅರ್ಥವ ಈಸಿಯಾಗಿ ನಾವು ಆನ್ಸರನ್ನು ಮಾಡ್ಬೋದು. ಅಂತಂದ್ರೆ ನಾವು ಅವರು ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತಂದರೆ, ಆ್ಯಸ್ ಎ ಟೀಚರಾಗಿ ನಾವು ಬಂದಾಗ ಸಮಾಜದೊಳಗೆ ನಮ್ಮ ಬಿಹೇವಿಯರ್ ಹೇಗಿರಬೇಕು, ಅಥವಾ ನಾವು ಮಕ್ಕಳಿಗೆ ಏನನ್ನು ಕಲಿಸ್ಬೇಕು, ಅವರು ಏನು ಕಲಿಸ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಅವರ ನಿರೀಕ್ಷೆಗಳು ಏನಿರತ್ತೆ, ಪ್ರಶ್ನೆ ಪತ್ರಿಕೆ ಫ್ರೇಮ್ ಮಾಡೋರ್ದು, ಈ ರೀತಿಯಾಗಿ ನಮ್ಮ ವಿಚಾರಗಳಿದ್ದಲ್ಲಿ ಭಾಳಷ್ಟು ಈಸಿಯಾಗಿ ನಾವು ಆನ್ಸರ್ಗಳನ್ನ ಮಾಡ್ಬೋದು. ಸೊ ನೆಕ್ಸ್ಟ್ ಮೌಲ್ಯಮಾಪನ. ಮೌಲ್ಯಮಾಪನ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಇದರಲ್ಲಿ ಭಾಳಷ್ಟು ಪ್ರಶ್ನೆಗಳು ಬರುತ್ತೆ. ಇಲ್ಲಿ ಕಲಿಕೆಯ ಮೌಲ್ಯಮಾಪನ ಮತ್ತು ಕಲಿಕೆಗಾಗಿ ಮೌಲ್ಯಮಾಪನದ ನಡುವಿನ ವ್ಯತ್ಯಾಸ ಅಂತಂದರೆ ಇಲ್ಲಿ ವರ್ಡ್ಸ್ ನೋಡ್ತಾ ಹೋದರೆ ಎರಡೂ ಸೇಮ್ ಅನ್ಸತ್ತೆ. ಇಲ್ಲಿ ಕಲಿಕೆಯ ಮೌಲ್ಯಮಾಪನ ಮತ್ತು ಕಲಿಕೆಗಾಗಿ ಮೌಲ್ಯಮಾಪನ ಎರಡೂ ವ್ಯತ್ಯಾಸಗಳದಾವೆ. ಕಲಿಕೆಯ ಮೌಲ್ಯಮಾಪನ ಅಂತಂದ್ರೆ ಒಂದು ಮಗು ಈಗ ಒಂದು ವರ್ಷದ ಇಡೀ ಒಂದು ವರ್ಷ ಪೂರ್ತಿ ಕಲ್ತಿರ್ತಾನಲ್ಲ, ಅವ ಎಷ್ಟು ಕಲ್ತಾನ, ಏನೇನು ಕಲ್ತಾನ ಅನ್ನುವಂಥದ್ದು ಮೌಲ್ಯಮಾಪನ ಮಾಡುವಂಥದ್ದು ಕಲಿಕೆಯ ಮೌಲ್ಯಮಾಪನ. ಹಾಗೆ ಕಲಿಕೆಗಾಗಿ ಮೌಲ್ಯಮಾಪನ ಅಂತಂದ್ರೆ ಅವ ಇನ್ನೂ ಕಲಿಬೇಕು, ಎಷ್ಟು ಕಲ್ತಾನ ಅಂತೇಳಿ ಕಿಶಿಂದ ಕಲಿಕೆಗಾಗಿ ಅವ ಕಲಿಬೇಕು, ಅದಕ್ಕೋಸ್ಕರ ಈಗ ಅವ ಇನ್ನೂ ಕಲಿಬೇಕು, ಇವಾಗ ಎಷ್ಟು ಕಲ್ತಾನ ಅನ್ನೋದನ್ನು ಏನನ್ನು ಕಲಿಸ್ಬೇಕು ನಾವು, ಅದಕ್ಕೋಸ್ಕರ ನಾವು ಮಾಡುವಂಥದ್ದು ಕಲಿಕೆಗಾಗಿ ಮೌಲ್ಯಮಾಪನ. ಈ ರೀತಿ ವ್ಯತ್ಯಾಸಗಳನ್ನ ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಶಾಲಾಧಾರಿತ ಮೌಲ್ಯಮಾಪನ, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ಅಂತಂದರೆ ಇದು ಸಿ ಸಿ ಇ ಬರುತ್ತೆ. ನೆಕ್ಸ್ಟ್ ದೃಷ್ಟಿಕೋನ ಮತ್ತು ಅಭ್ಯಾಸ, ಕಲಿಕಾ ಹಾಗೂ ವಿಮರ್ಶಾತ್ಮಕ ಚಿಂತನೆಯನ್ನು ತರಗತಿಯಲ್ಲಿ ಹೆಚ್ಚಿಸಲು, ಕಲಿಕಾರ್ಥಿಗಳ ಸಾಧನೆಯನ್ನು ಉತ್ತಮಪಡಿಸಲು, ಪರೀಕ್ಷಾರ್ಥಿಗಳ ಕಲಿಕಾ ಸಿದ್ಧತಾ ಮಟ್ಟವನ್ನು ನಿರ್ಣಯಿಸುವ ಸಮರ್ಪಕ ಪ್ರಶ್ನೆಗಳ ರಚನೆ. ಇದೇ ರೀತಿ ಅಂತಂದರೆ ಮೌಲ್ಯಮಾಪನದ ಮೇಲೆ ಬಹಳಷ್ಟು ಕ್ವಶನ್ಗಳು ಬರುತ್ತೆ. ಅಂತಂದರೆ ನಾವು ಮಕ್ಕಳನ್ನು ಯಾವ ರೀತಿಯಾಗಿ ಮೌಲ್ಯಮಾಪನ ಮಾಡಬೇಕು, ನಾವು ಕೇವಲ ಒಂದು ಎಕ್ಸಾಮಲ್ಲಿ ಅಥವಾ ಮಕ್ಕಳು ಬರೆದಿರುವಂಥ ಪರೀಕ್ಷೆಯ ಆಧಾರದ ಮೇಲೆ ನಾವು ಅವರನ್ನು ಬುದ್ಧಿವಂತರು ಅಥವಾ ಸೃಜನಶೀಲರು ಅಂಥೇಳಿ ಏನು ಮಾಡ್ತೀವಿ, ಡಿವೈಡ್ ಮಾಡ್ತೀವಾ, ಅಥವಾ ಬೇರೆ ಏನಾದರೂ ಮಾನದಂಡಗಳಿದಾವ, ನಾವು ಮೌಲ್ಯಮಾಪನ ಮಾಡಲಿಕ್ಕೆ ಯಾವೆಲ್ಲ ಮಾನದಂಡಗಳನ್ನ ಯೂಸ್ ಮಾಡ್ತೀವಿ, ಈ ರೀತಿಯಾಗಿ ಪ್ರಶ್ನೆಗಳು ಬರುತ್ತೆ. ಅಂತಂದರೆ ಮಗುವಿನ ನಾವು ಮೌಲ್ಯಮಾಪನವನ್ನು ಅಥವಾ ಆ ಒಂದು ಮಗುವಿನಲ್ಲಿ ಕಲಿಕೆ ಆಗಿದೆಯೋ ಇಲ್ವೋ ಅನ್ನುವಂಥದ್ದು ಕೇವಲ ನಾವು ಬರವಣಿಗೆ ರೂಪದಲ್ಲಿ ಅಥವಾ ಪರೀಕ್ಷೆಗಳ ಮೂಲಕ ಮಾಡಲಿಕ್ಕೆ ಮಾತ್ರ ಸಾಧ್ಯವಿಲ್ಲ. ನಿರಂತರವಾಗಿರಬೇಕು ಮೌಲ್ಯಮಾಪನ ಅನ್ನುವಂಥದ್ದು. ಅಂತಂದರೆ ಒಂದು ಮಗು ಈಗ ಆಟದಲ್ಲಿ ತುಂಬಾ ಮುಂದೆ ಇರುವಂಥ ಮಗು ಎಜುಕೇಷನಲ್ಲಿ ಅಥವಾ ಅಭ್ಯಾಸದಲ್ಲಿ ಹಿಂದಿರ್ಬೋದು, ಹಾಗಂತ ಆ ಮಗು ಏನೂ ಕಲಿತೇ ಇಲ್ಲ, ಕಲಿಕೆ ಇಲ್ಲ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ. ಸೊ ಈ ರೀತಿಯಾಗಿ ಬರುವಂಥ ಪ್ರಶ್ನೆಗಳಿರತ್ತೆ. ಸೊ ನೆಕ್ಸ್ಟ್ ಸಮನ್ವಯ ಶಿಕ್ಷಣದ ಪರಿಕಲ್ಪನೆ, ಇದು ತುಂಬಾ ಅತಿ ಮುಖ್ಯವಾದಂಥ ಟಾಪಿಕ್. ಇದ್ರ ಮೇಲೆ ಬಹಳಷ್ಟು ಕ್ವಶನ್ಸ್ ಬರ್ತಾವೆ. ಇಲ್ಲಿ ಸಮನ್ವಯ ಶಿಕ್ಷಣ ಅಂತಂದ್ರೆ ಅರ್ಥ ಮಾಡ್ಕೊಂಬಿಡ್ರಿ. ಈಗ ಅಂಗವಿಕಲ ಮಕ್ಕಳು ಇರ್ತಾವಲ್ಲ, ಅಂಗವಿಕಲ ಮಕ್ಕಳನ್ನು ಈಗ ಅಂಗವಿಕಲ ಇಲ್ಲದೇ ಇರುವಂಥ ಮಕ್ಕಳು ಅಂತಂದರೆ ಸಾಮಾನ್ಯ ಮಕ್ಕಳ ಜೊತೆಗೆ ಅಂಗವಿಕಲ ಮಕ್ಕಳನ್ನು ಕೂಡ ಸೇರಿಸಿ, ಅಂತಂದರೆ ಎಲ್ಲ ಮಕ್ಕಳನ್ನು ಒಂದೇ ತರಗತಿಯಲ್ಲಿ ಕೂಡಿಸಿ ಶಿಕ್ಷಣವನ್ನು ಕೊಡುವುದಕ್ಕೆ ಸಮನ್ವಯ ಶಿಕ್ಷಣ ಅಂತ ಹೇಳಿ ಕರಿತೀವಿ. ಇದ್ರ ಮೇಲೆ ಕ್ವಶನ್ಸ್ ಬಹಳಷ್ಟು ಬರ್ತಾವೆ. ಅಪ್ಲೈಡ್ ಕ್ವಶನ್ಸ್ ಯಾವ ರೀತಿ ಬರ್ತಾವೆ ಅಂತಂದ್ರೆ, ಒಂದು ಮಗುವಿಗೆ ಏನೋ ಕಿವಿ ಕೇಳಿಸೋದಿಲ್ಲೋ ಅಥವಾ ಕಣ್ಣು ಕಾಣಿಸೋದಿಲ್ಲೋ, ಈ ರೀತಿಯಾದ ಒಂದು ಎಕ್ಸಾಂಪಲನ್ನು ಕೊಟ್ಟಿರ್ತಾರೆ. ಆ ಮಗುವನ್ನು ನಾವು ತರಗತಿ ಕೊನೆಯಲ್ಲಿ ಸಾಮಾನ್ಯ ಮಕ್ಕಳೊಂದಿಗೆ ಕೂಡಿಸಿ ಕಲಿಕೆಯನ್ನು ಮಾಡಬೇಕು ಅಥವಾ ಆ ಮಗುವಿಗೆ ಪರಿಣಿತರಿಂದ ಕಲಿಸಬೇಕು, ಈ ರೀತಿಯಾಗಿ ಕ್ವಶನ್ಸ್ ಬರ್ತಾ ಇರ್ತಾವೆ. ಈ ರೀತಿ ಕ್ವಶನ್ಸ್ ಬಂದಾಗ ಇಲ್ಲಿ ಸರಿಯಾದ ಆನ್ಸರ್ ಏನಾಗತ್ತೆ ಅಂತಂದ್ರೆ ಸಾಮಾನ್ಯ ಮಕ್ಕಳ ಜೊತೆ ಕೂಡಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕಾಗತ್ತೆ, ಅದು ರೈಟ್ ಆನ್ಸರ್ ಆಗಿರುತ್ತೆ. ಆಮೇಲೆ ಇಲ್ಲಿ ಕಲಿಕಾ ನ್ಯೂನತೆಗಳನ್ನ ಹೊಂದಿರುವ ಮಕ್ಕಳ ಅಗತ್ಯತೆಗಳೇನನ್ನು ಅವುಗಳನ್ನ ಪೂರೈಸುವುದು, ಪ್ರತಿಭಾವಂತ ಮತ್ತು ಸೃಜನಾತ್ಮಕ ಹಾಗೂ ಪರ್ ವಿಶೇಷ ಪರಿಣಿತ ಪರಿಣಿತಿಯುಳ್ಳ ಕಲಿಕಾರ್ಥಿಗಳ ಅಗತ್ಯತೆಗಳನ್ನ ಪೂರೈಸುವುದು. ನೆಕ್ಸ್ಟ್ ಕಲಿಕೆ ಮತ್ತು ಬೋಧನಾಶಾಸ್ತ್ರದ ಮೇಲೆ ಕೂಡ ಕ್ವಶನ್ಸ್ ಬರ್ತವೆ. ಮಕ್ಕಳ ಕಲಿಕೆಯ ವಿಧಾನ, ಚಿಂತನೆ, ಮಕ್ಕಳು ಹೇಗೆ ಯಾಕೆ ಶಾಲೆಯಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ವಿಫಲರಾಗ್ತಾರೆ ಅನ್ನುವಂಥದ್ದನ್ನು ಕಾರಣಗಳನ್ನು ಕಂಡುಕೊಳ್ಳುವಂಥದ್ದು. ಆಮೇಲೆ ಬೋಧನೆ ಹಾಗೂ ಕಲಿಕೆಯ ಮೂಲ ಪ್ರಕ್ರಿಯೆಗಳು, ಮಕ್ಕಳ ಕಲಿಕಾ ತಂತ್ರಗಳು, ಕಲಿಕೆ ಒಂದು ಸಾಮಾಜಿಕ ಪ್ರಕ್ರಿಯೆಯಾಗಿ ಕಲಿಕೆಯ ಸಾಮಾಜಿಕ ಸನ್ನಿವೇಶ, ಸಮಸ್ಯೆಯನ್ನು ಪರಿಹರಿಸುವ ಹಾಗೂ ವೈಜ್ಞಾನಿಕ ಅನ್ವೇಷಣೆಕನಾಗಿ ಮಗು ಕಲಿಕೆಯನ್ನು ಉದ್ದೀಪನೆಗೊಳಿಸುವ ಅಂಶಗಳು, ವೈಯಕ್ತಿಕ ಪರಿಸರ ಮತ್ತು ವೈಯಕ್ತಿಕ ಮತ್ತು ಪರಿಸರ, ಈ ಎಲ್ಲ ಅಂಶಗಳು ಇಷ್ಟು ಸೈಕಾಲಜಿಯಲ್ಲಿ ಬರುವಂತಹ ಒಂದು syllabus ಆಗಿರುತ್ತೆ. ನೆಕ್ಸ್ಟ್ ಸಬ್ಜೆಕ್ಟ್ ಬಂದು ಸಮಾಜ ವಿಜ್ಞಾನ. ಇಲ್ಲಿ ಸಮಾಜ ವಿಜ್ಞಾನ ನೀವು ಅತಿ ಹೆಚ್ಚು ಇಂಪಾರ್ಟೆಂಟ್ ಕೊಡಬೇಕಾದಂತಹ ಇಂಪಾರ್ಟೆನ್ಸ್ ಕೊಡಬೇಕಾದಂತಹ ಅವಶ್ಯಕತೆ ಇದೆ. ಯಾಕಂತಂದ್ರೆ ಮೇಲಿನ ಎಲ್ಲ ಮೂರು ಸಬ್ಜೆಕ್ಟ್ಗಳು ಕೆ ಮೂವತ್ತು ಮೂವತ್ತು ಮಾರ್ಕ್ಸಿಂದಿದ್ರೆ ಈ ಸಬ್ಜೆಕ್ಟ್ ಮಾತ್ರ ಏನಿರುತ್ತೆ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ. ಈ ಸಿಕ್ಸ್ಟಿ ಮಾರ್ಕ್ಸ್ ನೀವು ಇಲ್ಲಿ ಏನು ಕೊಟ್ಟಿರ್ತಾರೆ ಒಂದು syllabus ವೈಸ್ ಕೊಡ್ತಾ ಹೋಗಿರ್ತಾರೆ. ಬಟ್ ಇಲ್ಲಿ syllabus ಏನಪ್ಪ ಅಂತಂದ್ರೆ ವಾಸ್ಟ್ ಇರುತ್ತೆ. ವಾಸ್ಟ್ ಅಂತಂದ್ರೆ ಏನಿಲ್ಲ, ಫಿಫ್ತ್ದಿಂದ ಟೆಂತ್ವರೆಗೂ ಎಲ್ಲ ಸಮಾಜ ವಿಜ್ಞಾನ ಏನು ಮಾಡಬೇಕು, ಬುಕ್ಸನ್ನು ಪಠ್ಯ ಪುಸ್ತಕಗಳನ್ನು ಕಂಪ್ಲೀಟಾಗಿ ಓದಬೇಕು. ಕಂಪ್ಲೀಟಾಗಿ ಓದೋದು ಅಂತಂದ್ರೆ ಏ ಇಲ್ಲಪ್ಪ ನಾ ಇವತ್ತೊಂದು ಚಾಪ್ಟರ್ ಮುಗ್ಸೀನಿ ಓಕೆ ಮುಗೀತು ಅಂತಲ್ಲ. ಹೆಂಗೆ ಓದ್ಬೇಕಂತಂದ್ರೆ ಪ್ರತಿಯೊಂದು ಲೈನ್ ಒಳಗೂ ಏನೈತಿ ಅನ್ನುವಂಥದ್ದನ್ನು ನಾವು ಓದಬೇಕಾಗತ್ತೆ, ಅದು ನೆನಪಿಡ್ಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಏನು ಮಾಡಿರ್ತಾರೆ, ಟೆಕ್ಸ್ಟ್ ಬುಕ್ ಒಳಗೆ ಒಂದು ಏನೋ ಒಂದು ಕಾರ್ನರ್ ಒಳಗೋ ಎಲ್ಲೋ ಒಂದು ಬಾಕ್ಸ್ ಹಾಕಿ ಒಂದು ಬಾಕ್ಸ್ ಹಾಕಿ ಏನೋ ಒಂದೇನೋ ಒಂದು ಸಣ್ಣ ಅಕ್ಷರಲ್ಲೇ ಬರೆದಿರ್ತಾರೆ. ನಾವು ಇದೇನಪ್ಪ ಇದೇನು ಯೂಸ್ ಇಲ್ಲ ಸುಮ್ಮ ಅಂತ ಹೇಳ್ಕೇಶಿಂದ ನೆಕ್ಸ್ಟ್ ಮೇನ್ ಪಾಯಿಂಟ್ಸ್ ಓದಿದೀವಲ್ಲ ಸಾಕು, ಅಂಡರ್ಸ್ಟ್ಯಾಂಡ್ ಆಯ್ತು ಅಂತೇಳಿ ನೆಕ್ಸ್ಟ್ ಹೋಗಿರ್ತೀವಿ. ಬಟ್ ಏನಾಗಿರುತ್ತೆ ಎಕ್ಸಾಮ್ ಒಳಗೆ ಅದೇ ಕ್ವಶನ್ ಬಂದಿರತ್ತೆ. ಅದಕ್ಕೆ ನಾವು ಏನು ಮಾಡಬೇಕು, ಇಲ್ಲಿ ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟಿಗೆ ಮಾತ್ರ ಫಿಫ್ತದಿಂದ ಟೆಂತ್ವರೆಗೂ, ನೆಕ್ಸ್ಟ್ ಬೇಕಿದ್ರೆ ಪಿ ಯು ಸಿ ತನಕ ಓದಿದ್ರೂ ಓಕೆ ಬೆಟರ್ ಅಂತ, twenty percent marks P U ಸಿಯಿಂದನೂ ಬರುವಂಥ ಚಾನ್ಸಸ್ ಇರುತ್ತೆ. ಬಟ್ ಟಿ ಇ ಟಿಗೆ ಜಾಸ್ತಿ ಫಿಫ್ತದಿಂದ ಟೆಂತ್ವರೆಗೂ ಮಾತ್ರ ಏನು ಮಾಡಿರಿ, ಪರ್ಫೆಕ್ಟ್ ಆಗಿರಬೇಕು. ಯಾವುದೇ ಒಂದೇ ಒಂದು ವರ್ಡ್ ಕೂಡ ಬಿಡಲಾರ್ದ ಹಾಗೆ ನಾವು ಸ್ಟಡಿ ಮಾಡಿದ್ದೆ ಆದರೆ ಸಿಕ್ಸ್ಟಿ ಮಾರ್ಕ್ಸ್ ಆರಾಮಾಗಿ ಈಸಿಯಾಗಿ ತೊಗೋಬೋದು. ಸೊ ನಾವಿಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಸೋಷಿಯಲ್ ಸೈನ್ಸಲ್ಲಿ ಮಾತ್ರ ಮಾರ್ಕ್ಸ್ಗಳನ್ನ ತಗೋ ಕಡಿಮೆ ತೊಗೋಬಾರ್ದು. ಇಲ್ಲಿ ನಾವು ಜಾಸ್ತಿ ಮಾಡಿಸ್ಕೊಂಡು ಮಾಡ್ಕೊಂಡಿವಪ್ಪ ಅಂತಂದ್ರೆ ನಮ್ಮ ಜಾಸ್ತಿ ಮಾರ್ಕ್ಸ್ ಮಿಸ್ ಆಗೋದು ಎಲ್ಲಿ ಅಂತಂದ್ರೆ ಸೈಕಾಲಜಿ ಒಳಗೆ ಮಾತ್ರ. ಸೈಕಾಲಜಿ ಸಬ್ಜೆಕ್ಟ್ ಒಳಗೆ ನಾವು ಎಷ್ಟೇ ಓದಿವಪ್ಪ ಅಂತಂದ್ರು ಅಲ್ಲಿ ಏನಾಗುತ್ತೆ, ಕೆಲವೊಂದು ಸರ್ತಿ ಅವರು ಅಪ್ಲೈಡ್ ಕ್ವಶನ್ಸ್ ಕೇಳಿರ್ತಾರೆ. ಆ ಕ್ವಶನ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋದ್ರೊಳಲ್ಲಿ ನಾವೇನಾದ್ರು ಒಂದು ಸ್ವಲ್ಪ ಫೇಲ್ಯೂರ್ ಆಗೋ ಚಾನ್ಸ್ ಇರುತ್ತೆ. ಬಟ್ ಇಲ್ಲಿ ಹಾಗಿರೋದಿಲ್ಲ. ಇಲ್ಲಿ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಇಲ್ಲಿ ನಾವು ಕನ್ಫ್ಯೂಷನ್ ಮಾಡ್ಕೊಳ್ಳುವಂಥ ಅಥವಾ ಅಂಡರ್ಸ್ಟ್ಯಾಂಡ್ ಆಗಲಾರ್ದಂಥ ವಿಷಯಗಳೇನು ಇರೋದಿಲ್ಲ. ಸೊ ಇಲ್ಲಿ ಓದೋದು ಮಾತ್ರ ನೆಸೆಸಿಟಿ ಇರುತ್ತೆ. ಸೊ ಅದಕ್ಕೆ ಸಿಲೆಬಸ್ ವೈಸ್ ನಾವು ಈ ಸೋಷಿಯಲ್ ಸೈನ್ಸನ್ನು ಫಿಫ್ತ್ದಿಂದ ಟೆಂತ್ವರೆಗೂ, ಅಪ್ ಟು ಟೆಂತ್ವರೆಗೂ ಒಂದೇ ಒಂದು ಪೇಜ್ ಕೂಡ ಬಿಡಲಾರ್ದಂಗೆ ಓದಿದ್ದೆ ಆಯ್ತಂದ್ರೆ ಇದು ಏನಾಗತ್ತೆ, ನಿಮಗೆ ಟಿ ಇ ಟಿಗೆ ಅಷ್ಟೇ ಅಲ್ಲ, ಸಿ ಇ ಟಿಗಳು ಕೂಡ ಹೆಲ್ಪ್ ಆಗತ್ತೆ. ನಾನು ಜಾಸ್ತಿ ಟಿ ಇ ಟಿಯಲ್ಲಿ ಇನ್ ಡೀಟೇಲಾಗಿ ಓದಿದ್ದು ನಂಗೆ ಸಿ ಇ ಟಿಗೆ ತುಂಬಾ ಹೆಲ್ಪ್ ಆಗಿದೆ. ಯಾಕಂದರೆ ಸಿ ಇ ಟಿಗೆ ನಾನು ಜಾಸ್ತಿ ಹಿಸ್ಟ್ರಿ ಅಥವಾ ಸೋಷಿಯಲ್ ಸೈನ್ಸನ್ನು ಓದಿರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಒನ್ ಅವರ್ ಒನ್ ವೀಕ್ ಓದಿದ್ದೆ ಅಷ್ಟೇ. ಬಟ್ ಟಿ ಇ ಟಿಗೆ ಮಾತ್ರ ತುಂಬಾ ಡೀಪಾಗಿ ಓದಿದ್ದೆ. ಸೊ ಹಾಗೆ ನೀವು ಟಿ ಇ ಟಿಗೆ ಡೀಪಾಗಿ ಓದ್ತಾ ಹೋದರೆ ಏನಾಗತ್ತೆ, ತುಂಬ ಹೆಲ್ಪ್ಫುಲ್ ಆಗತ್ತೆ. ಸೊ ಇಲ್ಲಿ ಯಾವ್ಯಾವ ಸಿಲೆಬಸ್ ಐತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಇತಿಹಾಸ, ಈಗ ಹಿಸ್ಟ್ರಿಗೆ ಸಂಬಂಧಪಟ್ಟಂಗೆ ಯಾವಾಗ, ಎಲ್ಲಿ, ಹೇಗೆ ಅಂತಂದರೆ ಇಸ್ವಿಗಳನ್ನ ಕೇಳುವಂಥ ಪ್ರಶ್ನೆಗಳು ಬರ್ಬೋದು. ಪ್ರಾಚೀನ ಸಮಾಜಗಳು, ಮೊದಲ ನಗರಗಳು, ರಾಜ್ಯಗಳು, ಹೊಸ ಕಲ್ಪನೆಗಳು, ಮೊದಲ ಸಾಮ್ರಾಜ್ಯ, ದೂರದ ಪ್ರದೇಶಗಳೊಂದಿಗೆ ಭಾರತದ ಸಂಬಂಧ ಆಗಿರ್ಬೋದು, ವಿಜ್ಞಾನ ಮತ್ತು ಸಂಸ್ಕೃತಿ, ದೆಹಲಿ ಸುಲ್ತಾನರು, ವಾಸ್ತುಶಿಲ್ಪ, ಸಾಮ್ರಾಜ್ಯದ ಸ್ಥಾಪನೆ, ಸ್ಥಳೀಯ ಸಂಸ್ಕೃತಿಗಳು, ಕಂಪನಿ ಅಧಿಕಾರದ ಸ್ಥಾಪನೆ, ಹದಿನೆಂಟುನೂರ ಐವತ್ತೇಳರ ದಂಗೆ, ಮಹಿಳೆ ಮತ್ತು ಸುಧಾರಣೆ, ಜಾತಿ ವ್ಯವಸ್ಥೆಯ ಸವಾಲುಗಳು, ಸ್ವಾತಂತ್ರ್ಯ ನಂತರ ಭಾರತ, ರಾಷ್ಟ್ರೀಯ ಚಳವಳಿ, ಹೀಗೆ ಅಂತಂದರೆ ಇಲ್ಲಿ ಸೋಷಿಯಲ್ ಸೈನ್ಸಲ್ಲಿ ಇದು ಸಿಲೆಬಸ್ಸನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಭೂಗೋಳ, ಭೂಗೋಳಶಾಸ್ತ್ರದಲ್ಲಿ ಒಂದು ಸಾಮಾಜಿಕ ಅಧ್ಯಯನ ಮತ್ತು ವಿಜ್ಞಾನ ಭೂಗೋಳ ಅನ್ನುವಂಥದ್ದು, ಸೌರಮಂಡಲದಲ್ಲಿ ಭೂಗ್ರಹ, ಗೋಳ, ಪರಿಸರದ ಸಂಪೂರ್ಣತೆ, ಪ್ರಾಕೃತಿಕ ಹಾಗೂ ಮಾನವ ನಿರ್ಮಿತ ಪರಿಸರ, ಸಾರಿಗೆ, ಸಂವಹನ, ಕೃಷಿ, ಸಂಪನ್ಮೂಲದ ವಿಧಿಗಳು ವಿಧಗಳು ಮುಂತಾದವು. ಹಾಗೆ ಸಾಮಾಜಿಕ ಮತ್ತು ರಾಜಕೀಯ ಜೀವನ, ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ವೈವಿಧ್ಯತೆ, ಸರ್ಕಾರ, ಸ್ಥಳೀಯ ಸರ್ಕಾರ, ಬದುಕು ನಿರ್ವಹಣೆ, ರಾಜ್ಯ ಸರ್ಕಾರ, ಮಾಧ್ಯಮಗಳನ್ನು ಅರ್ಥೈಸಿಕೊಳ್ಳುವಿಕೆ, ಲಿಂಗತ್ವವನ್ನು ಅರ್ಥೈಸಿಕೊಳ್ಳುವುದು, ಸಂವಿಧಾನ, ನ್ಯಾಯಾಂಗ, ಸಾಮಾಜಿಕ ನ್ಯಾಯ ಮತ್ತು ಕನೆ ಕಡೆಗಣಿಸಲ್ಪಡುವಿಕೆ. ನೆಕ್ಸ್ಟ್ ಬೋಧನಾಶಾಸ್ತ್ರದ ಸವಾಲುಗಳು, ಸಾಮಾಜಿಕ ವಿಜ್ಞಾನ ಅಥವಾ ಸಮಾಜ ವಿಜ್ಞಾನ ಅಧ್ಯಯನಗಳ ಪರಿಕಲ್ಪನೆ ಮತ್ತು ಸ್ವರೂಪ, ತರಗತಿ ಪ್ರಕ್ರಿಯೆಗಳು, ಚಟುವಟಿಕೆಗಳು, ವಿಮರ್ಶಾತ್ಮಕ ಚಿಂತನೆಯನ್ನು ಅಭಿವೃದ್ಧಿಪಡಿಸುವುದು, ವಿಚಾರಣಾ ಪ್ರವೃತ್ತಿಯನ್ನು ಬೆಳೆಸುವುದು, ಸಾಮಾಜಿಕ ವಿಜ್ಞಾನ ಅಥವಾ ಸಮಾಜ ಅಧ್ಯಯನಗಳ ಬೋಧನಾ ಸವಾಲುಗಳು, ಆಧಾರಗಳು, ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಯೋಜನಾ ಕಾರ್ಯ ಮೌಲ್ಯಮಾಪನ. ಇದಿಷ್ಟು ಏನಾಗಿರುತ್ತೆ ಸಮಾಜ ವಿಜ್ಞಾನದ ಸಿಲೆಬಸ್ ಆಗಿರುತ್ತೆ. ಇದು ಸಿಲೆಬಸ್ ಆಗಿರುತ್ತೆ. ಬಟ್ ನಾವೇನು ಮಾಡಬೇಕು, ಫಿಫ್ತ್ದಿಂದ ಟೆಂತ್ವರೆಗೂ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಂದೇ ಒಂದು ವರ್ಡ್ ಕೂಡ ಬಿಡಲಾರ್ದ ಹಾಗೆ ಈಗಲಿಂದನೇ ಇವತ್ತಿನಿಂದನೇ ನೀವು ಅಭ್ಯಾಸವನ್ನು ಮಾಡ್ತಾ ಹೋದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಒಂದೇ ಒಂದು ಒಂದೇ ಒಂದು ವರ್ಡ್ ಕೂಡ ಬಿಡಲಾರ್ದ ರೀತಿಯೊಳಗೆ ನಾವೇನು ಮಾಡಬೇಕು, ಅಭ್ಯಾಸ ಮಾಡಿದ್ದೆ ಆಯ್ತಂದ್ರೆ ಒನ್ ಟ್ವೆಂಟಿ ಅಬೋವ್ ಮಾರ್ಕ್ಸ್ಗಳನ್ನು ನಾವು ತೆಗಿಬೋದು. ನಾವು ಇದರಲ್ಲಿ ಟಿ ಇ ಟಿಯಲ್ಲಿ ಜಾಸ್ತಿ ಸ್ಕೋರ್ ಮಾಡಿದಷ್ಟು ನಮ್ಗೆ ಟಿ ನೆಕ್ಸ್ಟ್ ಸಿ ಇ ಟಿಗೆ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಇನ್ನೂ ಟಿ ಇ ಟಿ ಆಗಿಲ್ಲಲ್ಲ, ಯಾರೆಲ್ಲ ಟಿ ಇ ಟಿನ ಏಯ್ಟಿ ತ್ರೀ ಆಗಿದ್ರಿ, ಏಯ್ಟಿ ಫೋರ್ ಆಗ್ಯದ, ನೈಂಟಿ eligible ಆಗ್ತಾಯಿಲ್ಲ, ಏಯ್ಟಿ ನೈನ್ ಆಗ್ಯದ ಅಂತಿರ್ತೀರಲ್ಲ, ಸೊ ಹಿಸ್ಟ್ರಿನ ಕರೆಕ್ಟಾಗಿ ಓದಿ. ಇಲ್ಲಿ ಸಿಕ್ಸ್ಟಿ ಮಾರ್ಕ್ಸ್ಗೆ ಯಾವುದೇ ರೀತಿಯಾದ ಮಾರ್ಕ್ಸ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ಕನ್ನಡ ಇಂಗ್ಲೀಷ್ನೂ ಕೂಡ ತುಂಬ ಚೆನ್ನಾಗಿ ಓದಿ. ಆಮೇಲೆ ಸೈಕಾಲಜಿನ ಏನು ಮಾಡಿ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾ ಅಪ್ಲೈಡಾಗಿ ನೀವು ಥಿಯರಿಗಳನ್ನ ಓದ್ತಾ ಹೋಗಿದ್ರೆ ಅಲ್ಲಿ ನೀವು ಆ್ಯಸ್ ಎ ಟೀಚರಾಗಿ ವಿಚಾರ ಮಾಡ್ತಾ ಹೋಗಿ. ಆಮೇಲೆ ಅಲ್ಲಿ ಒಂದು ವಸ್ತು ಯಾವುದೇ ಒಂದು ಎಕ್ಸಾಂಪಲನ್ನು ಕೊಟ್ಟಾಗ ಅದನ್ನು ಮಗುವಿನ ಸ್ಥಾನದಲ್ಲಿಟ್ಟು ನೋಡಿ ಆ ರೀತಿಯಾಗಿ ವಿಚಾರ ಮಾಡಿದಾಗ ಅಲ್ಲಿಯೂ ಕೂಡ ಮಾರ್ಕ್ಸ್ ಯಾವುದೇ ರೀತಿಯಾಗಿ ಕಟ್ಟಾಗೋದಿಲ್ಲ. ಸೊ ಇದಿಷ್ಟು ಇವತ್ತಿನ ಒಂದು ಕ್ಲಾಸ್ ಆಗಿತ್ತು. ಇಲ್ಲಿ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಟಿ ಇ ಟಿಗೆ ಯಾವೆಲ್ಲ ಸಬ್ಜೆಕ್ಟ್ಗಳಿರತ್ತೆ, ಎಷ್ಟು ಪೇಪರ್ ಇರುತ್ತೆ, ಆಮೇಲೆ ಒಂದೇ ಒಂದು ಪೇಪರ್ ಇರುತ್ತೆ, ಎಷ್ಟು ಮಾರ್ಕ್ಸ್ ಇರುತ್ತೆ, ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ನೈಂಟಿ ತೊಗೊಂಡ್ರೆ eligible ಆಗ್ತೀರಿ. ಆಮೇಲೆ ಎಸ್ ಸಿ ಎಸ್ ಟಿದವರು ಏಯ್ಟಿ ತ್ರೀ ತೊಗೊಂಡ್ರೆ eligible ಆಗ್ತೀರಿ. ಜಾಸ್ತಿ ಸ್ಕೋರ್ ಮಾಡಿದರೆ ನೆಕ್ಸ್ಟ್ ಸಿ ಇ ಟಿಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಕನ್ನಡ syllabus ನೋಡಿದ್ವಿ, ಇಂಗ್ಲೀಷ್ syllabus ನೋಡಿದ್ವಿ, ಸೈಕಾಲಜಿ syllabus ನೋಡಿದ್ವಿ, ಹಾಗೆಯೇ ಸೋಷಿಯಲ್ ಸೈನ್ಸ್ ಸಿಲೆಬಸ್ನ ನೋಡಿದ್ವಿ. ಇದಿಷ್ಟು ಇವತ್ತಿನ ಈ ಕ್ಲಾಸ್ ಆಗಿತ್ತು. ನೆಕ್ಸ್ಟ್ ಇದೇ ರೀತಿ ಕ್ಲಾಸ್ಗಳನ್ನು ಮಾಡ್ತಾ ನೆಕ್ಸ್ಟ್ ಇದೇ ರೀತಿ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching, thank you all.